ಮಂಡ್ಯದ ಮೊಮ್ಮಗನಿಗೆ ಸಿದ್ಧವಾಗಿದೆ ಕಲಘಟಗಿಯ ತೊಟ್ಟಿಲು. ರೆಬಲ್ ಸ್ಟಾರ್ ಅಂಬರೀಶ್ ಮನೆಗೆ ಕಲಘಟಗಿಯ ತೊಟ್ಟಿಲು. ಶೀಘ್ರದಲ್ಲೇ ಅಂಬರೀಶ್ ಮೊಮ್ಮಗನ ನಾಮಕರಣ ಹಿನ್ನೆಲೆ ಧಾರವಾಡದ ಕಲಘಟಗಿಯ ಚಿತ್ರಗಾರ ಕುಟುಂಬದಿಂದ ತೊಟ್ಟಿಲು ನಿರ್ಮಾಣ ಆಗಿದೆ. ಕಲಾವಿದ ಶ್ರೀಧರ್ ಸೌಕಾರ್ ಅವರಿಂದ ಈ ತೊಟ್ಟಿಲು ತಯಾರಿಕೆ ಕಾರ್ಯ ಆಗ್ತಿದೆ. ಇದೇ ತಿಂಗಳು 14ರಂದು ನಡೆಯುವಂತ ನಾಮಕರಣ ಕಾರ್ಯಕ್ರಮ. ಈ ಹಿಂದೆ ಯಶ್ ಮಗಳಿಗೆ ಇಲ್ಲಿಂದಲೇ ತೊಟ್ಟಿಲನ್ನ ಕಳಿಸಿಕೊಟ್ಟಿದ್ದ ಅಂಬಿ, ಇದೀಗ ಅಂಬಿ ಪುತ್ರನ ಮಗನಿಗೂ ಕೂಡ ಕಲಘಟಗಿಯಲ್ಲೇ ತೊಟ್ಟಿಲು ತಯಾರಿಯಾಗ್ತಿದೆ. ತೊಟ್ಟಿಲಲ್ಲಿ ಕೃಷ್ಣನ ಅವತಾರ, ದಶಾವತಾರದ ಚಿತ್ರಕಲೆಯನ್ನ ಬಿಡಿಸಿದ್ದಾರೆ ಶ್ರೀಧರ್ ಅನ್ನೋದು ಗೊತ್ತಾಗ್ತಾ ಇದೆ. ಮಂಡ್ಯದ ಮೊಮ್ಮಗನಿಗೆ ಸಿದ್ಧವಾಗ್ತಾ ಇದೆ ಕಲಘಟಗಿಯ ತೊಟ್ಟಿಲು. ರೆಬಲ್ ಸ್ಟಾರ್ ಅಂಬರೀಶ್ ಮನೆಗೆ ಕಲಘಟಗಿಯ ತೊಟ್ಟಿಲು. ಶೀಘ್ರದಲ್ಲೇ ಅಂಬರೀಶ್ ಮೊಮ್ಮಗನ ನಾಮಕರಣ ಇರುವಂತ ಹಿನ್ನೆಲೆಯಲ್ಲಿ ಅದಕ್ಕೆ ಅಂತ ಸಿದ್ಧತೆ ಆಗ್ತಾ ಇದೆ. ಧಾರವಾಡದ ಕಲಘಟಗಿಯ ಚಿತ್ರಗಾರ ಕುಟುಂಬದಿಂದ ತೊಟ್ಟಿಲು ನಿರ್ಮಾಣ ಆಗಿದೆ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ. ಕಲಾವಿದ ಶ್ರೀಧರ್ ಸೌಕಾರ್ ಅವರಿಂದ ಈ ತೊಟ್ಟಿಲು ತಯಾರಿಕೆ ಕಾರ್ಯ ಆಗ್ತಾ ಇದೆ. ಈ ಹಿಂದೆ ಯಶ್ ಅವರ ಮಗಳಿಗೆ ಅಂಬರೀಶ್ ಅವರು ಇಲ್ಲಿಂದಲೇ ತೊಟ್ಟಿಲನ್ನ ತರಿಸಿಕೊಟ್ಟಿದ್ರು. ಇದೀಗ ಅವರ ಮೊಮ್ಮಗನಿಗೂ ಕೂಡ ಇಲ್ಲಿಂದಲೇ ತೊಟ್ಟಿಲು ಬರ್ತಾ ಇದೆ.
ಮತ್ತೆ ಈಗ ಈ ತೊಟ್ಟಿಲು ಹೋಗ್ತಾ ಇರುವುದು ಅಂಬರೀಶ್ ಅವರ ಮೊಮ್ಮಗನಿಗೆ ಹೋಗ್ತಾ ಇರುವುದು, ಇದು ಕೂಡ ಸಂತೋಷದ ವಿಚಾರ. ಈ ಹಿಂದೆ ನಾರಾಯಣ್ ಕಲಾಲ್ ಅವರ ಮುಖಾಂತರ ಯಶ್ಗೆ ಹಾಗೂ ಈಗ ಅಂಬರೀಶ್ ಅವರಿಗೂ ಕೂಡ ಅವರ ಮುಖಾಂತರನೇ ಹೋಗ್ತಾ ಇರುತ್ತದೆ. ಮತ್ತೆ ನಾವು ಈ ತೊಟ್ಟಿಲಿನ ವಿಶೇಷತೆ ಏನಪ್ಪಾ ಅಂತ ಅಂದ್ರೆ, ಈ ತೊಟ್ಟಿಲಿನ ಮೇಲೆ ರಾಮಾಯಣದ ಚಿತ್ರಗಳು, ಮಹಾಭಾರತದ ಚಿತ್ರಗಳು ಹಾಗೂ ಆಯಾ ಧರ್ಮಕ್ಕೆ ಸೀಮಿತವಾಗಿರ್ತಕ್ಕಂಥ ಚಿತ್ರಗಳನ್ನ ಆಯಾ ಧರ್ಮದವರ ಅಪೇಕ್ಷೆಯ ಮೇರೆಗೆ ನಾವು ಇದರ ಮೇಲೆ ದಾಖಲಿಸುತ್ತಿರ್ತೇವೆ.
ಈಗ ಯಾವ ಕಟ್ಟಿಗೆ ಯೂಸ್ ಮಾಡ್ತೀರಿ ಇದಕ್ಕೆ? ಯಾವ ಬಣ್ಣ ಹಾಕ್ತೀರಿ?
ಇದಕ್ಕೆಲ್ಲ ಸಾಗವಾನಿ ಕಟ್ಟಿಗೆ ಹಾಗೂ ಅರಿವಿನಿಂದ ತಯಾರಿಸಿದಂತಹ ಬಣ್ಣವನ್ನ ಇದಕ್ಕೆ ಅಪ್ಲೈ ಮಾಡೋದು ಈ ತೊಟ್ಟಿಲಿನ ವಿಶೇಷ. ಈ ತೊಟ್ಟಿಲಿನಿಗೆ 100 ವರ್ಷ ಆದರೂ ಕೂಡ ಏನು ಆಗ ಸಾಗವಾನಿ ಕಟ್ಟಿಗೆ ಇರುವುದರಿಂದ ಈ ತೊಟ್ಟಿಲು ತಾಳಿಕೆ ಬರುವಂತ ಒಂದು ವ್ಯವಸ್ಥೆ ಇರುವುದು ಈ ತೊಟ್ಟಿಲಿನ ವಿಶೇಷತೆ.
ಸರ್, ಎಷ್ಟು ತಿಂಗಳ ತೊಗೊಂತೀರಿ ಇದು ಮಾಡಾಕ?
ಒಂದು ತೊಟ್ಟಿಲು ತಯಾರು ಮಾಡೋಕೆ ಸುಮಾರು 1, 1.5 ಅಥವಾ 2 ತಿಂಗಳು ತಗೊಳುತ್ತೆ ಸರ್ ಟೈಮ್. ಎಲ್ಲ ಕೈಲಿಂದಾನೇ ಮಾಡೋದಾಗಿರೋದ್ರಿಂದ ಇದಕ್ಕೆ ಟೈಮ್ ತಗೊಳುತ್ತೆ.
ಮತ್ತೆ ಯಾರ್ಯಾರು ಮಾಡಿಕೊಟ್ರಿ ತೊಟ್ಲ ಇಂಥವು ನೀವು?
ಅದು ಈ ಹಿಂದೆ ಡಾಕ್ಟರ್ ರಾಜ್ಕುಮಾರ್ ಅವರು, ದೊಡ್ಡಣ್ಣ ಅವರು, IAS ಅಧಿಕಾರಿಗಳಿಗೆ, ಸುಮಾರು ಕೆಂಪಯ್ಯ ಸಾಹೇಬರಿಗೆ, ಶಂಕರ್ ಬಿದ್ರಿ ಅವರಿಗೆ, ಹೀಗೆ ಹಲವಾರು ಅಧಿಕಾರಿಗಳಿಗೆ ಹಾಗೂ VIPಗಳಿಗೆ, ಸೆಲೆಬ್ರಿಟಿಗಳಿಗೆ ಮಾಡಿಕೊಟ್ಟಿರೋದು.
ಪೊಲೀಸ್ ಅಧಿಕಾರಿಗಳು ಯಾರ್ಯಾರಿಗೆ ಮಾಡಿಕೊಟ್ಟಿದ್ರಿ? ಕೆಂಪಯ್ಯ ಸಾಹೇಬರು, ಬಿದ್ರಿ ಸಾಹೇಬರು ಏನ್ ಹೇಳಿದ್ರು ನಿಮ್ ತೊಟ್ಲ ನೋಡಿ?
ನಾವು ನಮ್ಮ ತಂದೆಯವ್ರ ಕಾಲಕ್ಕೆ ಕೊಟ್ಟಿದ್ದದನ್ನ, ನಾವು ಇದ್ದಿದ್ದಿಲ್ಲ ಅವಾಗ.